ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಐತಿಹಾಸಿಕ ಪತ್ರಿಕಾ ದಿನಾಚರಣೆ. ಹುಕ್ಕೇರಿ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಐತಿಹಾಸಿಕ ಪತ್ರಿಕಾ ದಿನಾಚರಣೆ ಹಾಗೂ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಎಂಬತ್ತೈದು ವಿದ್ಯಾರ್ಥಿಗಳಿಗೆ ಸ್ಕೂಲ್ ಕಿಟ್ಗಳು ವಿತರಿಸಲಾಯಿತು. ಜಿಟಿ ಗ್ರೂಪ್ ವತಿಯಿಂದ ಶಾಲಾ ಬ್ಯಾಗ್ಗಳು, ಕ ನಿ ಪ ಧ್ವನಿ ಸಂಘಟನೆಯ ವತಿಯಿಂದ ನೋಟ್ಬುಕ್ಗಳು ಹನ್ನೆರಡು, ಕಂಪಾಸ್ ಒಂದು, ಪೆನ್ನು ಹತ್ತು, ಸೀಸ ಹತ್ತು ಹಾಗೂ ಎಕ್ಸಾಮ್ ಪ್ಯಾಡ್ ಒಂದು ಒಟ್ಟುಗೂಡಿ ವಿದ್ಯಾರ್ಥಿಗಳಿಗೆ ಹಂಚಲಾಯಿತು. ಜೊತೆಗೆ ಎರಡ್ನೂರಕ್ಕೂ ಹೆಚ್ಚು ಸಸಿಗಳನ್ನ ರೈತರಿಗೆ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಶ್ರೀ ಸುರೇಶ್ ತಳವಾರ್ ಅವರು, ಹುಕ್ಕೇರಿಯ ಪತ್ರಕರ್ತರು ಭ್ರಷ್ಟಾಚಾರದ ವಿರುದ್ಧ ಧೈರ್ಯವಾಗಿ ನಿಲ್ಲುತ್ತಾರೆ. ಸಮಾಜದ ಕಳಕಳಿಯ ಸುದ್ದಿಯನ್ನ ತಲುಪಿಸುವಲ್ಲಿ ಇವರ ಪಾತ್ರ ಶ್ಲಾಘನೀಯ. ನಾನು ಯಾವತ್ತೂ ಇವರ ಬೆಂಬಲಿಗ ಎಂದು ಹೇಳಿದರು. ಆಶೀರ್ವಚನ ನೀಡಿದವರು ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು. ಡಾಕ್ಟರ್ ರವಿ ಬಿ ಕಾಂಬ್ಳೆ ಅವರ ನೇತೃತ್ವದ ಧ್ವನಿ ಸಂಘಟನೆಯು ಸಮಾಜದ ಅಂಕುಡೊಂಕು ತಿದ್ದುವ ಕಾರ್ಯವನ್ನ ನಿರ್ಭಯವಾಗಿ ಮಾಡುತ್ತಿದೆ. ಇಂದು ವಿದ್ಯಾರ್ಥಿಗಳಿಗೆ ನೀಲಿ ಪೆನ್ ನೀಡಲಾಗಿದೆ. ಇದೇ ಪೆನ್ ಮುಂದೆ ಒಂದು ದಿನ ಹಸಿರು ಪೆನ್ನಾಗಿ ಪರಿವರ್ತನೆಯಾಗಲಿ. ಅಂದರೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಮೂಲಕ ಸರ್ಕಾರಿ ಹುದ್ದೆಗಳನ್ನ ಅಲಂಕರಿಸಿ ಹಸಿರು ಪೆನ್ನಿನಿಂದ ಸಮಾಜದ ಸೇವೆ ಮಾಡಲಿ ಎಂದು ಹಾರೈಸಿದರು. ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರವಿ ಬಿ ಕಾಂಬ್ಳೆ ಅವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹುಟ್ಟಿಕೊಂಡ ಈ ಸಂಘಟನೆ ಇಂದು ಜನರ ಧ್ವನಿಯಾಗಿ ಬೆಳೆದು ಹಲವಾರು ಸಮಸ್ಯೆಗಳನ್ನ ಪರಿಹರಿಸಿದೆ. ಮುಂದಿನ ದಿನಗಳಲ್ಲಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಸಹಾಯ ಸಹಕಾರ ಒದಗಿಸುವುದು ಎಂದು ಭರವಸೆ ನೀಡಿದರು. ಡಾಕ್ಟರ್ ಕಾಂಬ್ಳೆರವರ ಮಾರ್ಗದರ್ಶನದಲ್ಲಿ ಸಂಘಟನೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಬಲಿಷ್ಠವಾಗಿದೆ. ಪತ್ರಕರ್ತರಿಗೆ ಒಂದು ಒಳ್ಳೆಯ ಸ್ಥಾನಮಾನ ನೀಡುವುದರಲ್ಲಿ ನಿರಂತರವಾಗಿದ್ದಾರೆ ಎಂದು ಬೆಳಗಾವಿ ಜಿಲ್ಲಾ ಗೌರವಾಧ್ಯಕ್ಷ ಶ್ರೀಕಾಂತ್ ಚೌಗ್ಲಾ ಎಂದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಶ್ರೀ ಸುರೇಶ್ ತಳವಾರ್, ಮಾಜಿ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ದೇಶಕರು ಹಾಗೂ ಶ್ರೀ ಮಹಾವೀರ್ ನಿಲಜಗಿ, ಮಹಾವೀರ್ ಶಿಕ್ಷಣ ಮತ್ತು ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು ಉಪಸ್ಥಿತರಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ಪ್ರತಿಭಾ ಪಾಟೀಲ್, ಶಶಿಧರ್ ಬೋಸ್ಗೋಳ್, ಶ್ರೀಕಾಂತ್ ತಳವಾರ್, ಸಂಜು ಹಾವಣ್ಣವರ್, ಗೋಪಾಲ್ ಮರಬಸನ್ನವರ್, ಸದಾಶಿವ್ ಕಾಂಬ್ಳೆ, ಬಹುಸಾಹೇಬ್ ಪಾಂಡ್ರೆ, ಶಂಕರ್ ಗುಡ್ಸಿ, ವಿಜಯ್ ಮಡಿವಾಡ್ರವರ ಮುಖಂಡತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಅಧ್ಯಕ್ಷತೆಯನ್ನ ಡಾಕ್ಟರ್ ರವಿ ಬಿ ಕಾಂಬ್ಳೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀಕಾಂತ್ ಚೌಗ್ಲಾ ಜಿಲ್ಲಾ ಗೌರವಾಧ್ಯಕ್ಷರು, ಶ್ರೀ ಗಂಗಾಧರ್ ಶಿರಗಾವಿ ಜಿಲ್ಲಾ ಉಪಾಧ್ಯಕ್ಷರು, ತಾಲೂಕಾ ಗೌರವಾಧ್ಯಕ್ಷರು ಶ್ರೀ ರಮೇಶ್ ತಳವಾರ್, ತಾಲೂಕಾ ಅಧ್ಯಕ್ಷರಾದ ಶ್ರೀ ಸುನಿಲ್ ಲಾಳ್ಗೆ, ತಾಲೂಕಾ ಉಪಾಧ್ಯಕ್ಷರು ಶ್ರೀ ಸಂತೋಷ್ ಪಾಟೀಲ್, ಕಾರ್ಯದರ್ಶಿ ಶ್ರೀ ಶಾಂತಿನಾಥ್ ಮಗದುಂ, ಖಜಾಂಜಿ ಶ್ರೀ ಮಹಾಂತೇಶ್ ಬೇವಿನಕಟ್ಟಿ, ಶ್ರೀ ಮೊಹಮ್ಮದ್ ಅರೀಫ್ ಪಠಾಣ್, ಶ್ರೀ ಶಿವಾನಂದ್ ಮಾಳ್ಕರಿ, ಶ್ರೀ ವಿನಾಯಕ್ ಚೌಗ್ಲಾ, ಶ್ರೀ ಸದಾನಂದ್ ಎಂಎಚ್, ಶ್ರೀ ಅನೇಶ್ ಯರ್ನಾಳ್ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಶ್ರೀ ಶಿವಾಜಿ ಬಾಳೇಶ್ಗೋಳ್ ಹಾಗೂ ಹಳ್ಳಿಗಳಿಂದ ಬಂದಂತ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕಿ, ಶಿಕ್ಷಕರು, ಮುಖಂಡರು, ಗಣ್ಯಮಾನ್ಯರು ಸೇರಿದಂತೆ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Nalge, C L nine Kannada news, Hukkeri.
ಸೇನಾ ಮೂರು ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ ನ್ಯೂಸ್ ಒಂದು ಉಸ್ತುವಾರಿಗಳು ಆರ್ ಕೆ ಟ್ವೆಂಟಿ ಟೂ ಅಂತಕ್ಕಂಥ ಒಂದು ವಾಹಿನಿಯನ್ನು ಪ್ರಾರಂಭ ಮಾಡಿಕೊಂಡು ನೇರ ಮತ್ತು ದಿಟ್ಟವಾದ ಒಂದು ಸುದ್ದಿಯನ್ನು ಮಾಡ್ತಕ್ಕಂಥ ಒಂದು ಶ್ರೇಯಸ್ಸು ಸಲ್ಲಬೇಕಾದ್ರೆ ಅದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಎಲ್ಲ ಒಂದು ಸದಸ್ಯರಿಗೆ ಹಾಗೂ ಜಿಲ್ಲಾಧ್ಯಕ್ಷರಿಗೆ ಸಲ್ತದೆ. ಅದೇ ರೀತಿ ರಮೇಶ್ ತಳವಾರ್ ಸರ್ ಇವರು ಕೂಡ ನಮ್ಮ ಸಂಘಟನೆಯ ಪರವಾಗಿ ಸಾಕಷ್ಟು ಇವತ್ತಿನ ದಿವಸ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಒಂದು ಸಂಘಟನೆಯ ಒಂದು ಪದಾಧಿಕಾರಿಗಳ ಬಗ್ಗೆ ಹೇಳಬೇಕಾದ್ರೆ ಒಂದು ಜಿಲ್ಲಾ ಉಪಾಧ್ಯಕ್ಷರಾಗಿ ಗಂಗಾಧರ್ ಶಿರಗಾಂವ್ ಸರ್ ಅವರು ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾಗಿ ನಾನು ಹಾಗೂ ಶಿವಾಜಿ ಬಾಳೇಶ್ವರ ಸರ್ ಇವರು ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಒಂದು ಹುಕ್ಕೇರಿ ತಾಲೂಕಾ ಸುನೀಲ್ ಲಾಲ್ಗೆ ಅಧ್ಯಕ್ಷರು, ಸಂತೋಷ್ ಪಾಟೀಲ್ ಉಪಾಧ್ಯಕ್ಷರು, ಶಾಂತಿನಾಥ್ ಮಗ್ದುಮ್ ಕಾರ್ಯದರ್ಶಿ, ಮಹಾಂತೇಶ್ ಬೇವಿನಕಟ್ಟಿ ಖಜಾಂಚಿ, ಮೊಹಮ್ಮದ್ ಆರಿಫ್ ಪಠಾಣ್ ಸದಸ್ಯರು, ಶಿವಾನಂದ್ ಮಾಳ್ಕರಿ ವಿನ ದೊಡ್ಡದ ಯಾವುದೇ ಒಂದು ಎಂತಹ ಒಂದು ಗಂಡಾಂತರ ಬಂದರೂ ಕೂಡ ನಾವು ಹೆದರುವುದಿಲ್ಲ. ಇವತ್ತಿನ ದಿವಸ ನಮ್ಮ ಸಂಘಟನೆ ಹಗಲಿರುಳು ನಿಮ್ಮೆಲ್ಲರ ಸೇವೆಗಾಗಿದೆ ಅಂತ ಹೇಳಿಕೊಂಡು ಸಮಯದ ವೇಳೆ ಅಭಾವ ಇರುವುದರಿಂದ ಹೆಚ್ಚಿಗೆ ಮಾತಾಡುವುದಿಲ್ಲ. ಇದುವರೆಗೆ ಸಂಘಟನೆಯ ಬಗ್ಗೆ ಹಾಗೂ ಕೆಲವೊಂದು ವಿಷಯಗಳ ಬಗ್ಗೆ ಹೇಳುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಅಧಿಕಾರಿಗಳಿಗೂ, ಸುತ್ತಮುತ್ತಲ ಆಗಿರ್ತಕ್ಕಂಥ ರೈತ ಸಂಘಟನೆ ಅಧ್ಯಕ್ಷ ಹಾಗೂ ದೇಶದ ಬೆನ್ನಾಗಿರ್ತಕ್ಕಂಥ ನಮ್ಮ ರೈತ ತಂದೆ ತಾಯಂದಿರು, ಹಾಗೆ ಶಾಲೆಯ ಗುರು ಮಾತೆಯರು ಹಾಗೂ ಶಾಲೆಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿಗಳು ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಶತಕೋಟ ಪ್ರಣಾಮಗಳೊಂದಿಗೆ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂಬೇಡ್ಕರ್ ಅವರ ಪಾದಾರವಿಂದಗಳಲ್ಲಿ ವಂದಿಸುತ್ತಾ, ಇವತ್ತಿನ ದಿವಸ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹುಕ್ಕೇರಿ ಇವರ ವತಿಯಿಂದ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆಯ ನಿಮಿತ್ತ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಾಲಾ ಕಿಟ್ ವಿತರಣೆ ಹಾಗೂ ರೈತರಿಗೆ ಸಸಿ ವಿತರಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಹಾಗೂ ಶ್ರೀಮನ್ ಮಣಿರೂಪ ಪ್ರಣವ ಸ್ವರೂಪಿ ಶಿವಬಸವ ಸ್ವಾಮಿಗಳು ವಿರಕ್ತಮಠ ಹುಕ್ಕೇರಿಯವರು ಬರಬೇಕಾಗಿತ್ತು, ಅವರು ಬಂದಿಲ್ಲ. ಈ ಹಾಗೂ ಚಟಸಲ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಸಹಿತ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಯಾವುದೋ ಕಾರ್ಯಕ್ರಮದ ನಿಮಿತ್ತ. ಆದ್ರ ಈ ಮೂರು ಹರಗುರು ಚರಮೂರ್ತಿಗಳ ಜವಾಬ್ದಾರಿಯನ್ನು ನಮ್ಮ ಯುವಕರ ಕಣ್ಮಣಿಗಳು ಹಾಗೂ ಹುಕ್ಕೇರಿಯಲ್ಲಿ ಅವರು ಬಂದ ನಂತರ ಒಂದು ಹೊಸ ಕ್ರಾಂತಿಯೇ ತಯಾರಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಭಿನವ ಮಂಜುನಾಥ ಸ್ವಾಮಿಗಳು ಕಾರ್ಯಕ್ರಮ ಬರ್ತಾರ, ಅವ್ರು ಮಾತಾಡ್ತಾರ ಅಂತಂದ್ರೆ ಅದನ್ನ ಕೇಳಾಕನ ಕೆಲವು ಜನ ಉತ್ಸುಕರಾಗಿರ್ತಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಅವರ ಪಾದಾವಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಮಾಯೂರಣ್ಣ ನೇರ್ಜಿಗೆ ಅವರಿದ್ರು, ಅವರು ಯಾವುದೋ ಒಂದು ಕಾರ್ಯಕ್ರಮ ನಿಮಿತ್ತ ಹೋಗಿದ್ದಾರೆ. ಅದೇ ರೀತಿ ರೈತ ಸಂಘದ ಇಬ್ಬರು ಮುಖಂಡರು ಭಾಗವಹಿಸಿದ್ದಾರೆ, ಪಾಂಡೆ ಅವರಿದಾರ, ಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರವಿ ಕಾಂಬ್ಳೆ ಅವರಿದಾರ, ನಮ್ಮ ತಳವಾರ ಅವರಿದಾರ, ನಮ್ಮೆಲ್ಲ ಹಿರಿಯರಾದಂಥ ಮಯೂರಣ್ಣ ತಳವಾರ ಅವರಿದಾರ. ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿವಿಧ ಹಳ್ಳಿಗಳಿಂದ ಶಾಲಾ ಮಕ್ಕಳು ಹಾಗೂ ರೈತರು ಭಾಗವಹಿಸಿದರೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ಆಡಬಯಸುತ್ತೇನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದಂಥ ರವಿ ಕಾಂಬ್ಳೆ ಅವರ ಕಾರ್ಯಕ್ರಮ ಅಂತಂದ್ರೆ ಎಲ್ಲರೂ ಪ್ರೆಸ್ ಕಾರ್ಯಕ್ರಮ ಅಂತಂದ್ರೆ ಮಾತಾಡೋರು ಕರೆಸಿ ಏನೇನೋ ಏನೇನೋ ಬೇರೆ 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 ಈ ವರ್ಷದಿಂದ ಈ ಮಕ್ಕಳಿಗೆ ಕಿಟ್ ವಿತರಣಾ ಕಾರ್ಯಕ್ರಮ ನಿಮಿತ್ತ ಈ ಮಕ್ಕಳ ಎಜುಕೇಶನ್ ಪ್ರೋತ್ಸಾಹ ನೀಡುವಂತ ಕಾರ್ಯಕ್ರಮ ಧ್ವನಿ ಸಂಘಟನೆಯವರು ನಡೆದ ಅವರಿಗೆ ಯಾಕಂತ ಇಂಥ ಕಾರ್ಯಕ್ರಮಗಳಾಗಬೇಕು. ರೈತರಿಗೆ ಸಸಿ ಕೊಡೋದಾಗಿರ್ಬೋದು, ಮಕ್ಕಳಿಗೆ ಶಾಲಾ ಕಿಟ್ ವಿತರಣೆಗಳಾಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳ ಅವಿಸ್ಮರಣೀಯ ಕಾರ್ಯಕ್ರಮಗಳಿವೆ. ಯಾಕಂದ್ರೆ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ ಆದ್ರೆ ಎಷ್ಟು ಮೌಲ್ಯತೆ ಐತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅವ್ರನ್ನ ಕರೆದ ಈ ಸ್ಟೇಜ್ ಸತ್ ಅವ್ರನ್ನ ಕರೆಸಿ ಸತ್ಕರಿಸಿ ಈ ಸಲಕರಣೆಗಳನ್ನ ಏನ್ ಕೊಡ್ತೇವಲ್ಲ ಅವ್ರ ಎಜುಕೇಶನ್ಗೆ ಪ್ರೋತ್ಸಾಹ ಮಾಡಿದ್ರು. ಈ ಒಂದ ರವಿ ಕಾಂಬ್ಳೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಟೀಮ್ ಒಂದೊಂದು ನಮ್ನೆ ಇದಾರೆ ಅವ್ರು, ಎಲ್ಲರೂ ಎಲ್ಲರೂ ಒಂದೊಂದು ನಮ್ನೆ ಇದಾರೆ. ಒಂದೊಂದು ಒಂದೊಂದು ಅದೇನಂತಾರಲ್ಲ ಆರ್ಟ್ಸ್ ಕೂಡ್ಸಿದಾರಪ್ಪ ಅನ್ನೋ ರೀತಿಯಿಂದ ಎಲ್ಲರೂ ಇವ್ರು ಬರ್ತಾರಪ್ಪ ಅಂತಂದ್ರೆ ಏನೋ ಒಂದು ವಿಶೇಷ ಇತ್ತು ಅನ್ನೋಂಗ ಹುಕ್ಕೇರಿ ತಾಲೂಕಿನಾಗ ವಾತಾವರಣ ಕ್ರಿಯೇಟ್ ಮಾಡ್ಯಾರ.
ಹಂಗ ಬಹಳಷ್ಟು ಎಲ್ಲರೂ ಆ ಕೂಡ್ಕೊಂಡ ಇಂಥ ಕಾರ್ಯಕ್ರಮಗಳು ಏನ್ ಮಾಡ್ತಾರಲ್ಲ, ಇದು ಬಹಳಷ್ಟು ಒಳ್ಳೆ ಕಾರ್ಯಕ್ರಮ. ಇನ್ನ ಪ್ರೆಸ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ನಿಮ್ಮ ನಿಮ್ಮ ಮೇಲೆ ಬಹಳಷ್ಟು ಒಂದು ಜವಾಬ್ದಾರಿ ಇರ್ತೈತಿ. ಪ್ರೆಸ್ ಅವ್ರು ಮನಸ್ಸು ಮಾಡ್ರ ಈ ಸಮಾಜವನ್ನ ಯಾವ ರೀತಿ ತಿದ್ದಬಹುದು, ಸಮಾಜವನ್ನು ಯಾವ ಒಳ್ಳೆ ಮಾರ್ಗದರ್ಶನ ನಾವು ಕರ್ಕೊಂಡು ಹೋಗ್ಬೋದು ಅನ್ನೋದ ಇವ್ರ ಮೇಲೆ ಬಹಳಷ್ಟು ಜವಾಬ್ದಾರಿ ಇರ್ತೈತಿ. ಬಹಳಷ್ಟು ರವಿ ಬೆಳಗೆರೆ ಅವರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರ, ಹೆಸರು ಗಳಿಸ್ಬೇಕಂತಂದ್ರ ನೀವು ಬರೀ ಹೆಸರು ಅಷ್ಟೇ ಗಳಿಸಬಹುದು, ದುಡ್ಡು ಗಳಿಸ್ಬೇಕಂದ್ರ ನೀವು ಬರೀ ದುಡ್ಡು ಅಷ್ಟೇ ಗಳಿಸ್ಬೋದು. ಆದ್ರ ನಿಯತ್ತಾಗಿ ಕರೆಕ್ಟ್ ಆಗಿ ಕೆಲಸ ಮಾಡ್ರಿ. ನೀವು ಒಂದ್ ವೇಳೆ ಕೆಲಸ ಮಾಡಿದ್ರೆ ನಿಮ್ ಜೊತೆ ಹೆಸರು ಬರ್ತದ, ಅದ್ರ ಜೊತೆ ದುಡ್ಡು ಬರ್ತದ. ಅದ ಪತ್ರಿಕಾರಂಗದ ಮೇಲೆ ವಿಶ್ವಾಸ ಇಟ್ಟ ಬಡವರಿಗೆ, ದೀನದಲಿತರಿಗೆ, ಕೆಳಗಿದ್ದವರಿಗೆ ನ್ಯಾಯ ಒದಗಿಸಿದ್ದಾದ್ರೆ ನಿಮಗ ಅದರ ಪ್ರತಿಫಲ ಸಿಕ್ಕೇ ಸಿಗ್ತದೆ. ನೀವು ಜನ ನಿಮ್ಮ ಮ್ಯಾಲ ಬಹಳಷ್ಟು ಆಸೆಗಳನ್ನ ಇಟ್ಕೊಂಡಿರ್ತಾರ. ಯಾವ್ದೋ ಒಂದು ಸುದ್ದಿ ಯಾವ ರೀತಿ ಬಿತ್ತರಿಸ್ತಾರಪ್ಪ, ನನಗೆ ಯಾವ ರೀತಿ ಹುಡಿಸ್ತಾರಪ್ಪ.
ಕಾರಣಕ್ಕಾಗಿ ನಾನು ಇವರಲ್ಲಿ ಒಬ್ಬ ಅಂತೇಳಿ ಕಾರ್ಯಕ್ರಮ ಭಾಗಿಯಾಗ್ತಾ ಇದ್ದೇನೆ. ಬೇಕು ಮಕ್ಕಳಿಗೆ ಜ್ಞಾನ ಬೇಕು. ಆ ಜ್ಞಾನ ಜಗತ್ತನ್ನ ಬಗ್ಗಿಸ್ಬರ್ತದೆ. ಈ ದೇಶದೊಳಗ, ಈ ರಾಷ್ಟ್ರದೊಳಗ, ಇಡೀ ಜಗತ್ತಿನಾದ್ಯಂತ ನಮಗೆ ಯಾರು ಹೆದರ್ತಾ ಇಲ್ಲ ಅಂತಂದ್ರೆ ನಾವು ಅಜ್ಞಾನದೊಳಗ ಅದೇವಿ ಅಂತ. ನಮಗೆಲ್ಲರೂ ಹೆದರ್ತಾರ ಅಂತಂದ್ರೆ ಶ್ರೀಮಂತಿಕೆಯಿಂದಲ್ಲ, ಗಳಿಕೆಯಿಂದಲ್ಲ, ದೊಡ್ಡಸ್ತಿಕೆಯಿಂದಲ್ಲ, ಅಧಿಕಾರದಿಂದಲ್ಲ. ಇಡೀ ಜಗತ್ತು ನಮ್ಮೆಲ್ಲರಿಗೂ ಶರಣಾಗೈತಿ ಅಂತಂದ್ರೆ ನಮ್ಮ ಒಳಗಿರ್ತಕ್ಕಂಥ ಜ್ಞಾನದಿಂದ. ಆ ಜ್ಞಾನ ಎಲ್ಲಿಂದ ನಿರ್ಮಾಣ ಆಗ್ತದೆ ಅಂದ್ರೆ ಪೆನ್ನಿನ ಇಂಕಿನ ಮೂಲಕ. ಅದಕ್ಕೆ ಇವತ್ತು ನಿಮಗೆಲ್ಲ ಸ್ಟೂಡೆಂಟ್ಸ್ಗಳಿಗೆ ಯಾವ ಪೆನ್ ಕೊಟ್ಟಾರು? ಯಾವ ಕಲರ್ ಪೆನ್ ಇದು? ಬ್ಲೂ ಕಲರ್, ಹೌದಿಲ್ಲ? ಹಾ, ಯಾಕೆ ನಿಮ್ಗೆ ಬ್ಲೂ ಕಲರ್ ಕೊಟ್ರು? ಬರಿಯಾಕ ಕೊಟ್ರಲ್ಲ, ಬರ್ಲಿಕ್ಕೆ ಕೊಟ್ಟಾರ, ಹೌದಿಲ್ಲ? ಏನ ಕಡೆ ಹೋಗ್ಯಾಕ ಕೊಟ್ಟಾರ? ಬರ್ಲಿಕ್ಕೆ ಕೊಟ್ಟ. ಆದ್ರೆ ಅವರ ಭವಿಷ್ಯ ಬಹಳ ದೊಡ್ಡದದ, ಅವರ ದೂರದೃಷ್ಟಿಕೋನ ಬಹಳ ದೊಡ್ಡದದ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹುಕ್ಕೇರಿ ಸಂಘಟನೆ ನಿಮಗೆ ಬ್ಲೂ ಕಲರ್ ಪೆನ್ ಕೊಟ್ಟೈತಲ್ಲ, ನಿಮಗೊಂದು ಒಳ್ಳೆ ಎಚ್ಚರಿಕೆ ಕೊಡ್ತಾ ಇದೆ, ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದೆ. ಏನು ಮಕ್ಕಳೇ, ಇವತ್ತು ನಮ್ಮ ತಾಲೂಕಿನ ಸುಮಾರು ಶಾಲಾ ಮಕ್ಕಳಿಗೆ ಇದ್ದೀರಿ, ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೂಡ ಹಾ ಬಂದು ಕಾರ್ಯಕ್ರಮ ಭಾಗಿಯಾಗಿ ಹೋಗ್ಯಾರ. ಆದ್ರೆ ನಿಮಗೆ ಬಹಳ ದೊಡ್ಡ ದೂರ ದೃಷ್ಟಿಕೋನದೊಂದಿಗೆ ಈ ಸಂಘಟನೆ ಪೆನ್ ಕೊಟ್ಟದ, ಯಾಕೆ ಕೊಟ್ಟದ ಅನ್ನೋದನ್ನ ಅರ್ಥ ಮಾಡ್ಕೊಡ್ರಿ. ಇವತ್ತು ಯಾರು ಯಾರು ಈ ನೀಲಿ ಇಂಕಿನ ಪೆನ್ನಿನೊಂದಿಗೆ ನಿಮ್ಮ ಭವಿಷ್ಯವನ್ನ ಪುಸ್ತಕದಲ್ಲಿ ಬರ್ಲಿಕ್ಕೆ ಹತ್ತಿರೋ ಅಥವಾ ಬುಕ್ಕಿನೊಳಗೆ ಬರ್ಲಿಕ್ಕೆ ಹತ್ತಿರಲ್ಲ, ಅದೇ ಮಕ್ಕಳು ಒಂದು ದಿವಸ ಆ ನೀಲಿ ಇಂಕಿನ ಪೆನ್ ಇರುವ ಆ ಪಾಕೆಟ್ ಒಳಗ ಹಸಿರು ಕಲರಿನ ಪೆನ್ ಬರ್ಲಿ ಅಂತಕ್ಕಂಥ ದೂರದೃಷ್ಟಿಯೊಂದಿಗೆ ಈ ಕಾರ್ಯವನ್ನು ರೈತಾಪಿ ಕುಲ ಬಾಂಧವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಈವರೆಗೆ ತಾವೆಲ್ಲ ಕೇಳಿದ್ರಿ, ಪತ್ರಿಕಾ ಮಾಧ್ಯಮ ಅಂತಂದ್ರೆ ಈ ಸಂವಿಧಾನದ ನಾಲ್ಕನೇ ಅಂಗ. ಅಂಗ ಅಷ್ಟೇ ಅಲ್ಲದೆ ಸಮಾಜವನ್ನ ತಿದ್ದುವ, ದೇಶವನ್ನ ಬದಲಿಸುವ ಎಲ್ಲ ಆಂತರಿಕ, ಅಂತರಂಗ, ವ್ಯವಹಾರಿಕ ಎಲ್ಲ ಕ್ಷೇತ್ರ ರಂಗದಲ್ಲಿಯೂ ಕೂಡ ಯಾವುದೇ ಮುಲಾಜಿಲ್ಲದೆ ಪಾದಾರ್ಪಣೆಯನ್ನ ಮಾಡಿ ಸತ್ಯವನ್ನ ಬಿಚ್ಚಿಡತಕ್ಕಂಥ ಕಾಯಕವನ್ನ ಲೇಖನಿಗಳ ಮೂಲಕ ನಾಡಿಗೆ ಕೊಡತಕ್ಕಂಥ ಒಂದು ವ್ಯವಸ್ಥೆ ಪತ್ರಕರ್ತರು ಮಾಡ್ತಾರಂತ. ಸೊ ಅದಕ್ಕೆ ಇದಕ್ಕೆ ನಾಲ್ಕನೇ ಅಂಗ ಅಂತ ಕರೆದ್ರು ಪತ್ರಿಕಾ ರಂಗಕ್ಕೆ. ಆ ಅಂಗ ಅಂತಂದ್ರೆ ಏನು ಅಂತಂದ್ರೆ, ಯಾವ ವ್ಯಕ್ತಿ ಪೆನ್ನನ್ನ ಹಿಡಿದು ಸಮಾಜವನ್ನ ತಿದ್ದುತ್ತೇನೆ ಅಂತ ಬೆಳಗಿನ ಜಾವ ತಾಯಿಗೋ, ಹೆಂಡತಿಗೋ, ಮಗನಿಗೋ, ಮಗಳಿಗೋ, ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೋ ಹೆಗಲ ಮೇಲೆ ಅವರ ಜೋಬಿನೊಳಗೆ ಇರಿಸಿರ್ತಕ್ಕಂಥ ಪೆನ್ನನ್ನ ಕೈಯಾಗಿ ಹಿಡ್ಕೊಂಡು ನಾನು ಹೋಗಿ ಬರ್ತೇನೆ ಅಂತ ಹೇಳಿದ ಪತ್ರಕರ್ತ ರಾತ್ರಿ ಮನೆ ಮುಟ್ತಾನಲ್ಲ ಗೊತ್ತಿಲ್ಲ, ಆದ್ರೆ ದೇಶವನ್ನ ತಿದ್ದುತ್ತೇನೆ ಅಂತ ಹೋಗ್ತಾರಲ್ಲ, ಅದು ಒಬ್ಬ ಪತ್ರಕರ್ತರಿಗಿರ್ತಕ್ಕಂಥ ಆತ್ಮ ಕರ್ತವ್ಯ. ಇವತ್ತು ಸಮಾಜ ಬ್ಯಾಲೆನ್ಸ್ ಆಗ್ತಾ ಇದೆ ಅಂದ್ರೆ, ಇವತ್ತು ಸಮಾಜ ಸನ್ನಡತೆಗೆ ಸಾಗ್ತಾ ಇದೆ ಅಂತಂದ್ರೆ, ಎಲ್ಲ ತಪ್ಪುಗಳನ್ನ ಸಮಾಜ ಓದುತ್ತಾ ಇದೆ ಅಂತಂದ್ರೆ, ನೋಡ್ತಾ ಇದೆ ಅಂತಂದ್ರೆ, ಪತ್ರಿಕಾ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮ, ಇನ್ನಿತರ ಎಲ್ಲ ಮಾಧ್ಯಮಗಳು ವ್ಯವಸ್ಥಿತವಾದ ತಮ್ಮ ಕಾಯಕಕ್ಕೆ ನಿಷ್ಠಾಪೂರ್ವಕ, ಅತ್ಯಂತ ಪ್ರಾಮಾಣಿಕರಾಗಿ ಶಪಥಬದ್ಧ ವ್ಯಕ್ತಿಗಳಾಗ್ಯಾರ ಅನ್ನೋ ಕಾರಣಕ್ಕೆ ಇವತ್ತು ದೇಶ ನಡೀತಾ ಇದೆ, ರಾಜ್ಯಗಳು ನಡೀತಾ ಇದ್ದಾವೆ, ಸಮಾಜ ನಡೀತಾ ಇದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಇವತ್ತು ನ್ಯಾಯ ಸಿಗ್ತಾ ಇದೆ ಅಂತಂದ್ರೆ ಇಂತಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಮಾಜದ ಧ್ವನಿಯಾಗಿ ನಿಂತುಕೊಂಡ ಆ ಧ್ವನಿ ಧ್ವನಿಯಾದಾಗ ಮಾತ್ರ ಅಲ್ಲಿರ್ತಕ್ಕಂಥ ಅಡಚಣೆಗಳು, ಅಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು, ಅಲ್ಲಿರ್ತಕ್ಕಂತಹ ತೊಂದರೆಗಳು, ಅಲ್ಲಿರ್ತಕ್ಕಂಥ ಅಸತ್ಯಗಳು, ಅಲ್ಲಿ.
ಬಗೆಹರಿಸಿದ್ದೇವೆ. ನಮ್ಮ ಸಂಘಟನೆಯ ಸದಸ್ಯರು ಹಾಗೂ ನಾವು ಈ ನಮ್ಮ ಭಾಗದ ಕೆಲವೊಂದು ಹಳ್ಳಿಗಳಲ್ಲಿ ನಡೆಯ ನಡೆಯುತ್ತಿರುವಂತಹ ಕೆಲವೊಂದು ಅಗದಿ ಜಟಿಲವಾದಂತಹ ಸಮಸ್ಯೆಯನ್ನು ಕೂಡ ನಾವು ಬಗೆಹರಿಸುವಂತಹ ಪ್ರಯತ್ನ ಮಾಡಿದೆವು. ಒಂದು ನೂರು ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಒಂದು ನೂರು ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಈ ರೀತಿ ನಮ್ಮ ಸಂಘಟನೆ ದಾಪುಗಾಲಾಡ್ತಾ ಇದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಇವತ್ತು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ನಂತರ ಕಾರ್ಯಕ್ರಮದ ಖರ್ಚು ವೆಚ್ಚಗಳ ಬಗ್ಗೆ ಕೆಲವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಸುರೇಶಣ್ಣ ತವಾರ್ ಅವರು ಹೇಳಿದ್ರು, ಯಾವುದಕ್ಕೂ ಏನ್ ಹೆದರಾಕ್ ಹೋಗ್ಬೇಡ್ರಿ, ಏನೋ ಕಟ್ಟ ಕರಿಬಿದ್ರು ನಾವು ಅದೇ ಹೋಗಿ ತಲೆ ಕೆಡಿಸ್ಕೋಬೇಡ್ರಿ, ಬ್ಯಾಗದವ್ರ ಒಂದು ಹೊರೆ ಹತ್ಕೊಂಡು ಇವತ್ತ ನಾವು ಬುಕ್ ಅವು ಇವು ಕೊಡುವಂತಹ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೇವೆ. ಆ ಟೈಮ್ ಆಗಿದೆ, ಊಟ ಬಂದಿದೆ, ಊಟದ ವ್ಯವಸ್ಥೆ ಇದೆ, ಇನ್ನೂ ಕಾರ್ಯಕ್ರಮ ಇದೆ. ನಾ ಹೆಚ್ಚಿಗೆ ಮಾತಾಡಲ್ಲ, ಮಾತಾಡಕ್ಕೂ ಬರಂಗಿಲ್ಲ. ಎಲ್ಲರಿಗೂ ನಮಸ್ಕಾರಗಳು.
ಇಲ್ಲ ಎಂದುಕೊಂಡರೆ ಏನನ್ನೂ ಸಾಧಿಸಲಾಗುವುದು. ಪ್ರಯತ್ನಿಸ ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷವಾಗುತ್ತದೆ, ಸೋತರೆ ಅನುಭವ ಸಿಗುತ್ತದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಇಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲು ಸೇರಿದ್ದೇವೆ. ಇದನ್ನು ಈ ಪತ್ರಿಕಾ ದಿನಾಚರಣೆಯನ್ನು ಜುಲೈ ಒಂದರಂದು ಆಚರಿಸಲಾಗುತ್ತದೆ. ಕನ್ನಡ ಪತ್ರಿಕೆಗಳ ಉಳಿಕೆಗಾಗಿ ಮತ್ತು ಜನಸಾಮಾನ್ಯರಿಗೆ ಅದನ್ನು ಅರಿವು ಮೂಡಿಸುವುದಕ್ಕಾಗಿ ಈ ತಾಲೂಕಾ ಪಂಚಾಯತಲ್ಲಿ ಅಳವಡಿಸಲಾಗಿದೆ. ನನ್ನ ಮಾತಿನಲ್ಲಿ ಹೇಳಬೇಕೆಂದರೆ, ನಮ್ಮ ತಾಲೂಕಿನಲ್ಲಿ ನೂರು ಜನದಲ್ಲಿ ಐವತ್ತು ಜನ ಅಕ್ಷರಸ್ಥರಾಗಿದ್ದರೆ, ಇನ್ನೂ ಐವತ್ತು ಜನ ಅನಕ್ಷರಸ್ಥರಾಗಿರುತ್ತಾರೆ. ಐವ ಅಕ್ಷರಸ್ಥರಿಗೆ ಓದಿ ತಿಳಿಯುವಂತಹ ಸಾಮರ್ಥ್ಯವಿದ್ದರೆ, ಅಕ್ಷ ಅನಕ್ಷರಸ್ಥರಿಗೆ ಕೇಳಿ ತಿಳಿಯುವಂತಹ ಸಾಮರ್ಥ್ಯವಾಗಿದೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸುವುದು ಎಲ್ಲರಿಗೂ ಖುಷಿ ಕೊಡುವಂತಹ ವಿಚಾರವಾಗಿದೆ. ನಮ್ಮ ಇತಿಹಾಸವನ್ನು ತೆರೆದು ನೋಡಿದಾಗ ಇದರ ಒಂದು ಇದರ ಸ್ಥಾನ ಎಂಥದ್ದು ಎಂಬುದು ನಮಗೆ ತಿಳಿದು ಬರುತ್ತದೆ. ಅಂದರೆ ವಸಾಹತುಶಾಹಿಗಳ ವಿರುದ್ಧವಾಗಿ ಮತ್ತು ಸಮಾಜದ ದಬ್ಬಾಳಿಕೆಯ ಕಥೆಯ ವಿರುದ್ಧ ಕಥೆಯ ವಿರುದ್ಧವಾಗಿ ಧ್ವನಿ ಎತ್ತಿರುವ ತಂತ್ರಗಳು ಅನ್ ಅಥವಾ ಮಂತ್ರಗಳು ಎಂದರೆ ಈ ಪತ್ರಿಕೆಯ ಅಕ್ಷರಗಳು ಎಂದರೆ ತಪ್ಪಾಗಲಾರದು. ನಾ ಉದಾಹರಣೆಯಾಗಿ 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 ನೋಡ್ಬೇಕಾದ್ರೆ ರಷ್ಯಾದ ರೆವಲ್ಯೂಷನ್ ಆಗಿರಬಹುದು ಅಥವಾ ಇಂಡಸ್ಟ್ರಿ ರೆವಲ್ಯೂಷನ್ ಆಗಿರಬಹುದು, ಸ್ವತಂತ್ರ ತಂದುಕೊಡೆಯಲ್ಲಿ ಆಗಿರಬಹುದು, ಕರ್ನಾಟಕದ ಏಕೀಕರಣದಲ್ಲಾಗಿರಬಹುದು, ಇವು ಈ ಪತ್ರಿಕೆಗಳು ಮಹತ್ವವಾದ ಮಹತ್ವ ಮಹತ್ವವನ್ನು ಹೊಂದಿವೆ. ಈಗಿನ ಕಾಲದಲ್ಲಿ ಆನ್ಲೈನ್ಗಳ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಕ್ಷಣ ಕ್ಷಣಕ್ಕೂ ಸುದ್ದಿಯನ್ನು ಹೊರಡಿಸುವಂತಾಗಿದೆ. ತನ್ನ ಇಡೀ ವಿಶ್ವವನ್ನೇ ತನ್ನ ಅಂಗೈಯಲ್ಲಿ ನೋಡುವಂತಾಗಿದೆ. ಆನ್ಲೈನ್ಗಳು ಬಂದರೇನಂತೆ, ನಾವು ಪ ಈ ಪತ್ರಿಕೆಗಳನ್ನು ಉಳಿಸುವುದು ಬೆಳೆಸುವುದು ನಮ್ಮ ಕೈಯಲ್ಲಿದೆ. ನಾವು ಮೊಬೈಲ್ನಲ್ಲಿ ಓದುತ್ತಿರುವಂತಹ ವಿಷಯಗಳು ನಮ್ಮ ಮನಸ್ಸನ್ನು ಮುಟ್ಟಲಾರವು. ಅದೇ ಕಾಗದ ರೂಪದಲ್ಲಿರುವಂತಹ ಒಂದು ಪತ್ರಿಕೆಯನ್ನು ಹಿಡಿದು ಓದಿದಾಗ ಒಂದು ಆತ್ಮ ಆತ್ಮತೃಪ್ತಿ ಎಂಬುದು ನಮ್ಮ ಅನುಭವಕ್ಕೆ ಬರುತ್ತದೆ. ಇದರ ಒಂದು ಮುದ್ರಣ ಕಲೆಯ ಇತಿಹಾಸ ನೋಡ್ಬೇಕಾದ್ರೆ, ಜರ್ಮನ್ ದೇಶದ ಜರ್ಮನ್ ದೇಶದ ಗುಟೆನ್ಬರ್ಗ್ ಎಂಬಾತನು ಈ ಎಂಬಾತನು ಅಥವಾ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಒಂದು ಅಚ್ಚ ಮೊಳೆಯನ್ನ ತಯಾರಿಸ್ತಾನಂತೆ. ಆ ಅಚ್ಚ ಮೊಳೆಯ ಮುಖಾಂತರ the Bible ಎನ್ನುವಂತಹ ಒಂದು ಗ್ರಂಥವನ್ನ ತಯಾರ್ ಮುದ್ರಿಸಿ ಕ್ರೈ ಮುದ್ರಿಸುತ್ತಾನಂತೆ. ಇದರ ಉದ್ದೇಶ ಏನಾಗಿರ್ತೈತೆ ಅಂದ್ರ, ಕ್ರೈಸ್ತ ಧರ್ಮದ ಪ್ರಚಾರ ಮಾಡುವ ಸಲುವಾಗಿ ಆ ಒಂದು the Bible ಎನ್ನುವಂತಹ ಪವಿತ್ರ ಗ್ರಂಥವನ್ನ ಮುದ್ರಣ ಮಾಡಿರ್ತಾರ ಮುದ್ರಣ ಮಾಡಿರ್ತಾರಂತ. ಇದು ಹಂತ ಹಂತವಾಗಿ ನಾಗರಿಕತೆಯ ಬೆಳವಣಿಗೆ ಬೆಳವಣಿಗೆಗೆ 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 ಪರಿಣಾಮವಾಗಿ ಬೀರ್ತೈತೆ ಅಂತ. ಕನ್ನಡ ಪತ್ರಿಕೋದ್ಯಮದ ಮೂಲ ಪುರುಷ ಯಾರಂತಂದ್ರ, ಈತನು ಒಬ್ಬ ವಿದೇಶಿಗಾರನು, ಜರ್ಮನ್ನಿಂದ ಬಂದ ಒಂದು ಮತ ಪ್ರಚಾರಕ ಮುಲೋ ಮೊಗ್ಲಿನ್ ಎಂಬಾತನು ಇರ್ತಾನ. ಹದಿನೆಂಟುನೂರ ನಲವತ್ಮೂರು ಜುಲೈ ಒಂದರಂದು ಆ, ಇದು ಮಂಗಳೂರು ಮಂಗಳೂರು ಸಮಾಚಾರ ಎಂಬ ಒಂದು ಪತ್ರಿಕೆಯನ್ನ ತಯಾರು ಮಾಡ್ತಾನಂತ. ಆ ಆ ಪತ್ರಿಕೆಯು ಕರ್ನಾಟಕದ ಮೊದಲ ಪತ್ರಿಕೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅನಂತರ ಈ ಆ, ಈ ಪತ್ರ ಮಂಗಳೂರು ಸಮಾಚಾರನ ಒಂದು ಪತ್ರವನ್ನು ತಯಾರಿಸ್ ಮುದ್ರಣ ಮಾಡಿರುವ ಒಂದು ಹಿಂದಿನ ಉದ್ದೇಶ ಏನಂತಂದ್ರ ಕ್ರಿಶ್ಚಿಯನ್ ಧರ್ಮವನ್ನು ಪ್ರಚಾರ ಮಾಡುವುದಕ್ಕೆ. ಆದರೆ ಒಂಥರ ಇದು ಕರ್ನಾಟಕದ ಕರ್ನಾಟಕರ ಕನ್ನಡಿಗರ ಮನಸ್ಸನ್ನ ಒಂದ್ ಒಗ್ಗೂಡಿಸಿದೆ. ಈ ಈ ಪತ್ರಿಕೆಯು ಮ- ಮಂಗಳೂರಿನಿಂದ ಬೀದರ್ ಜಿಲ್ಲೆಯ ವರ್ಗಾವಣೆಯಾಗಿ ಅನಂತರ ಅಲ್ಲಿ ಕನ್ನಡ ಸಮಾಚಾರ ಎಂಬ ಆ, ಹೆಸರನ್ನ ಪಡೆದುಕೊಳ್ಳುತ್ತಿದ್ದಂತ. ಅನಂತರ ಸ್ವಲ್ಪ ಕಾಲದ ನಂತರ ಸ್ವಲ್ಪ ಕಾಲ ಅಲ್ಪ ಕಾಲದ ನಂತರ ಮತ್ತೆ ಮಂಗಳೂರಿಗೆ ವರ್ಗಾವಣೆಯಾಗಿ ಕನ್ನಡ ಸಮಾಚಾರ, ಕನ್ನಡ ಸಾರ್ವತ್ರಿಕ, ಕನ್ನಡ ಕರ್ನಾಟಕ, ಸತ್ಯದೀಪಿಕೆ, ಸಭಾಪತ್ರ, ಬಾಲಪತ್ರ ಎಂಬಂತಹ ಪತ್ರ ಎಂಬಂತಹ ಹೆಸರುಗಳನ್ನ ಪಡೆದುಕೊಳ್ಳುತ್ತಿತ್ತಂತ. ಕೊನೆ.
ಅಭಿವೃದ್ಧಿ ಅಧಿಕಾರಿಗಳಾದಂತ ಇವರು ವಿಶ್ವ ಭಾರತ ಗ್ರಾಮೀಣ ರತ್ನ, ವಿಶ್ವ ಭಾರತ ಗ್ರಾಮೀಣ ಸೇವಾ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದು, ಇವರಿಗೂ ಕೂಡ ನಮ್ಮ ಹುಕ್ಕೇರಿ ತಾಲೂಕು ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯ ವತಿಯಿಂದ ಸತ್ಕಾರ ಸಮಾರಂಭ ನಡೆಯುತ್ತದೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸುರೇಶ್ ತಳವಾರ್.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಎಲ್ಲ ಒಂದು ಸದಸ್ಯರಿಗೆ ಹಾಗೂ ಜಿಲ್ಲಾಧ್ಯಕ್ಷರಿಗೆ ಸಲ್ಲಿಸುತ್ತೆ. ಅದೇ ರೀತಿ ರಮೇಶ್ ತಳವಾರ್ ಸರ್ ಇವರು ಕೂಡ ನಮ್ಮ ಸಂಘಟನೆಯ ಪರವಾಗಿ ಸಾಕಷ್ಟು ಇವತ್ತಿನ ದಿವಸ ಒಂದು ಅಧ್ಯಕ್ಷರ ಗಂಗಾಧರ್ ಶಿರಗಾವಿ ಸರ್ ಅವರು ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾಗಿ ನಾನು ಹಾಗೂ ಶಿವಾಜಿ ಬಾಳೇಶ್ವರ್ ಸರ್ ಇವರು ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಒಂದು ಹುಕ್ಕೇರಿ ತಾಲೂಕಾ ಸುನೀಲ್ ನಾಲ್ಗೆ.